Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದ್ಬಿಟ್ಟು ಶುಕ್ರವಾರ ಆಗಿರತ್ತೆ. ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅವತ್ತು ಯಾವ ಥರ ಎಲ್ಲ ಆಯಿತು, ಏನೆಲ್ಲ ಆಯಿತು ಬೆಳಗ್ಗಿಂದ ಸಾಯಂಕಾಲವರೆಗೂ, ಹಾಗೆ ಏನೆಲ್ಲ ಸ್ಪೆಷಲ್ ಮಾಡಿದ್ದೆ ಏನು ಅಂತ ಹೇಳಿಬಿಟ್ಟು ಹಾಗೆ ನೋಡ್ತಾ ಇರಿ. ನೋಡಿ, ಅವತ್ತು ಬೆಳಗ್ಗೆನೇ ಇನ್ನು ಮಕ್ಕಳಿಗೆ ಪಲಾವ್ ಮಾಡಿ ಕೊಟ್ಟಿದ್ದೆ, ಬಾಕ್ಸ್ಗೆ ಎಲ್ಲ ಹಾಕಿ ಕಳಿಸಿದ್ದಿಲ್ಲ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಆದಮೇಲೆ ಈ ಥರ ಆಚೆ ಎಲ್ಲ ಕಸ ಎಲ್ಲ ಗುಡಿಸಿ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ರಂಗೋಲಿನ ಈ ಥರ ಬಿಡಿಸ್ತಾ ಇದ್ದೀನಿ. ಯಾವ ಥರ ಇದೆ ಏನು ಹೇಗೆ ಅಂತ ಹೇಳಿಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ರಂಗೋಲಿನೂ ಬಿಡಿಸಿರೋದನ್ನು ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಕಲರ್ ಮನೆ ತೊಗೊಂಡೆ ಅಲ್ವಾ, ಆ ಕಲರೂ ಇತ್ತು, ಅದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕಿ ಇದು ರಂಗೋಲಿ ಸ್ವಲ್ಪ ಕಲರ್ಫುಲ್ ಆಗಿ ಇರಲಿ ಅಂತ ಹೇಳಿಬಿಟ್ಟು ಆ ಥರ ಹಾಕ್ತಾಯಿದ್ದೀನಿ. ನೀವು ಹಾಕೋ ಥರ ಇದ್ದರೆ ನೀವು ಈ ಥರ ಡಿಸೈನ್ಸ್ ಎಲ್ಲನೂ ಟ್ರೈ ಮಾಡ್ಬೋದು. ಒಂದು ಸಲ ಬರಲಿಲ್ಲ, ಎರಡು ಸಲ ಬರಲಿಲ್ಲ, ಮತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಯಾವುದೇ ಕೆಲಸ ಆಗಲಿ ಈಸಿ ಆಗುತ್ತೆ, ಹಾಗೆ ನೀಟಾಗೂ ಬರುತ್ತೆ. ಯಾವುದೇ ಥರ ಕೆಲಸನೂ ಆಗಲಿ ಹುಟ್ಟುತ್ತಾ ಯಾರೂ ಕಲ್ತ್ಕೊಂಡು ಬರೋದಿಲ್ವಲ್ಲ, ಎಲ್ಲರೂ ಮಧ್ಯದಲ್ಲೇ ಕಲ್ತ್ಕೋಬೇಕಾಗಿರೋದು, ಹೋಗ್ತಾ ಹೋಗ್ತಾ ಆ ಥರ ಎಲ್ಲ ಇರುತ್ತೆ. ಬನ್ನಿ ಹಾಗೆ ನೋಡ್ತಾಯಿರಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೆಚ್ಚಲ್ಲ, ಒಂದು ಸ್ವಲ್ಪ ಹೊತ್ತಾದರೂ ನನ್ನ ವಿಡಿಯೋಸ್ನ ನೋಡೋಕ್ಕೆ ಟ್ರೈ ಮಾಡಿ. ಇನ್ನು ನಾನು ಬ್ಲೌಸು ಡಿಸೈನ್ಸು, ಕುಚ್ಚು ಡಿಸೈನ್ಸು, ಈ ಥರ ಅಡುಗೆಗಳು, ಈ ಥರ ವ್ಲಾಗ್ಸು, ಈ ಥರ ಎಲ್ಲನೂ ಶೇರ್ ಮಾಡ್ತಾ ಇರ್ತೀನಲ್ಲ. ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಏನು ಅಂತ ಹೇಳಿಬಿಟ್ಟು ಬೇಕಿದ್ದರೆ ಹೇಳಿದ್ರು ಅಂದರೆ ಕಾಮೆಂಟ್ ಮಾಡಿದ್ರು ನಾನು ಬೇಕಿದ್ದರೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗಿನ ಇದರಲ್ಲಿ ಇನ್ನು ಮನೆ ಕೆಲಸ, ಹಾಗೆ ಪಾರ್ಲರ್ ಕೆಲಸ, ಮತ್ತು ಬಟ್ಟೆ ಸ್ಟಿಚಿಂಗ್ ಎಲ್ಲ ಇರುತ್ತಲ್ವ, ಎಲ್ಲನೂ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲನೂ ಒಬ್ಬಳೇ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೆಲವೊಂದು ವಿಡಿಯೋ ಮಾಡೋಕ್ಕಾಗತ್ತೆ, ಕೆಲವೊಂದು ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಆ ಥರ ಎಲ್ಲ ಇರತ್ತೆ. ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಕೆಲಸಗಳು ಮಾಡ್ಕೋಬೇಕು. ಮೊದಲು ಇದು ಚಾನಲ್ ಸ್ಟಾರ್ಟಿಂಗಲ್ಲಿ ನಾನು ಹಲವಾರು ವಿಡಿಯೋಸ್ ಹಾಕಿದ್ದೀನಿ. ಬಾಗಿಲಿಗೆ ತೋರಣ ಥರ ಹಾಕೋದು, ಹಾಗೆ ವಾಲ್ ಹ್ಯಾಂಗಿಂಗ್ಸು ಅಂದರೆ ಡಿಸೈನ್ ಮಾಡಿ ಗೋಡೆಗೆ ತಗಲಾಕೋವಂಥದ್ದು, ಗ್ಯಾಸ್ಕೆಟಲ್ಲಿ ಉಲ್ಲನ್ನು ಈ ಥರ ಬಟ್ಟೆನಲ್ಲಿ ಈ ಥರ ಹಲವಾರು ಡಿಸೈನ್ಸ್ ಹಾಕಿದ್ದೀನಿ. ಹಾಗೆ ಬಳೆ ಮಾಡೋದು, ಓಲೆ ಮಾಡೋದು, ಆ ಥರ ಎಲ್ಲನೂ. ಆವಾಗ ಸ್ವಲ್ಪ ಫ್ರೀ ಇದ್ದೆ, ಅದಕ್ಕೋಸ್ಕರ ಆವಾಗ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಬಟ್ಟೆನೂ ಸ್ವಲ್ಪ ಜಾಸ್ತಿ ಆಗಿದೆ, ಹಾಗೆ ಸ್ಟಿಚಿಂಗು ಇದು ಅದು ಮನೆ ಕೆಲಸ ಎಲ್ಲನೂ ಈ ಥರ ಜಾಸ್ತಿ ಆಗಿರೋದ್ರಿಂದ ಹಾಗಾಗಿ ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ನಿಮಗೂ ವಿಡಿಯೋನ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ರಂಗೋಲಿ ಈ ಕಡೆ ಆ ಕಡೆ ಈ ಥರ ಬಿಡಿಸಿದ್ದೀನಿ. ನಮ್ಮ ಚಿನ್ನ ನಾನು ಆಚೆ ಇದ್ದರೆ ಎಲ್ಲಿಗೋ ಹೊರಟೋಗ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಅದೂ ಬಂದಿದೆ, ಅಡ್ಡ ಬಂದಿದೆ ನೋಡಿ ನನಗೆ ವಿಡಿಯೋ ಮಾಡೋಕ್ಕೆ. ಹಾಗೆ ನೋಡಿ ಲೋಟಸನ್ನು ಅರಳಿತ್ತು, ಒಂದು ಪಿಂಕ್ ಕಲರ್ ರೋಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಳಸಿ ಕಟ್ಟೆ ಮುಂದ್ಗಡೆನೂ ಈ ಥರ ರಂಗೋಲಿನ ಬಿಡಿಸಿದ್ದೆ. ಹೇಳ್ದೆ ಅಲ್ವಾ ನನಗೆ ರಂಗೋಲಿ ಬಿಡಿಸೋದು ಈ ಥರ ಏನಾದರೂ ನನ್ನ ಕೈಯಾರೆ ನಾನೇ ಮಾಡಿ ಮತ್ತು ಅದನ್ನು ನೋಡ್ತಾ ಖುಷಿ ಪಡೋದು ತುಂಬಾ ಇಷ್ಟ ನನಗೆ. ಆ ಥರ ಅಂದರೆ ಬೇರೆಯವರು ನೋಡಿ ಇದು ಮಾಡಬೇಕು ಅಂತ ಬೇರೆಯವ್ರಿಗೆ ತೋರಿಸ್ಕೊಳ್ಳೋಕೆ ಅಂತ ಅಲ್ಲ, ಏನಾದರೂ ಮಾಡಿದ್ರು ಒಂದು ಕೆಲಸ ಯಾವುದೇ ಕೆಲಸ ಮಾಡಿದ್ರೂ ಪರ್ಫೆಕ್ಟಾಗಿ ಮಾಡಬೇಕು, ನಮಗೆ ಇಷ್ಟ ಆಗಬೇಕು ಮೊದಲು, ಮತ್ತು ಬೇರೆಯವ್ರಿಗೆ ಅಂತ ಹೇಳಿಬಿಟ್ಟು ನನ್ನ ಅನಿಸಿಕೆ ಆ ಥರ ಇರುತ್ತೆ. ಬನ್ನಿ, ಅದೆಲ್ಲ ಆಗಿದ್ದಾದಮೇಲೆ ನೋಡಿ ಪಲಾವ್ ಮಾಡಿದ್ದೆ ಅಲ್ವಾ, ಅದು ನಮ್ಮ ಅವ್ರಿಗೆ ಬಾಕ್ಸಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಬಂದ್ಬಿಟ್ಟು ಕಡಲೆ ಮಸಾಲೆ, ಈ ನಡುವೆ ತುಂಬಾ ದಿನಗಳಾಗೋಯ್ತು, ಯಾಕೋ ಮರೆತೇ ಹೋಗಿದ್ದೆ ಕಡಲೆ ಸಾಂಬಾರು ಮಾಡೋದು. ಅದಕ್ಕೆ ಮಸಾಲೆ, ಕಡಲೆ ಮಸಾಲೆ ಮಾಡಿದ್ದೆ, ಅದಕ್ಕೆ ಮುದ್ದೆ ಈ ಥರ ಎಲ್ಲನೂ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಗೊತ್ತಲ್ವ, ಸ್ಟವ್ ಮೇಲೆ ಮುದ್ದೆಗಾಗಲಿ ಸಾಂಬಾರಿಗಾಗಲಿ ಇಟ್ಟು ಮತ್ತು ಕೆಳಗಡೆ ಹೋಗಿ ಕಸ ಗುಡಿಸಿ ರಂಗೋಲಿ ಎಲ್ಲ ಬಿಡಿಸಿ ಈ ಕಡೆಯೂ ನೋಡ್ಕೊತಾ ಇರಬೇಕು. ಆ ಥರ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋದು. ನಾವು ಒಂದೇ ಕೆಲಸ ಮಾಡಿಕೊಂಡು ಕೆಲಸ ಕೆಲಸ ಅಂತ ನಾವು ಅದೇ ಥರ ಇದ್ದರೆ ಆಗೋದಿಲ್ಲ. ಯಾವ ಥರ ಎಲ್ಲ ಕೈಯಲ್ಲಿ ಹಾಕಿದ್ದು ಮಾತ್ರ ಮಾಡಿಬಿಡ್ಬೇಕು. ಇದು ಬಂದ್ಬಿಟ್ಟು ಸಾಯಂಕಾಲ ಆಗಿರುತ್ತೆ, ಪೂಜೆ ಮಾಡಿದ್ದಂಥದ್ದು ಸಿಂಪಲ್ಲಾಗಿ ಅದೆಲ್ಲ ಆಗಿದ್ದು. ಅದೇ ಸಾಯಂಕಾಲ ಸ್ನಾನ ಎಲ್ಲ ಮಾಡಿಕೊಂಡು ಸಿಂಪಲಾಗಿ ಪೂಜೆ ಮಾಡಿದ್ದೆ. ಲೋಟಸ್ ಬಿಟ್ಟಿತ್ತಲ್ವ, ಅದು ಬೆಳಗ್ಗೆನೇ ನಮ್ಮವರು ಪೂಜೆ ಮಾಡೋವಾಗ ಅವ್ರಿಗೆ ಕೊಟ್ಟಿದ್ದೆ. ಅವರು ಪೂಜೆ ಮಾಡೋವಾಗ ದೇವ್ರಿಗೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದರು, ಅದೇನೇ ತೋರಿಸಿದ್ದು. ನಮ್ಮ ಮನೆ ಹತ್ರ ಅರಳಿರೋ ಅಂಥದ್ದು ಸ್ಪೆಷಲ್ ಹೂವು ನಾವು ದೇವ್ರಿಗೆ ಇಟ್ಟರೆ ಅದೊಂಥರ ಖುಷಿ ಅಲ್ವಾ, ಅದೇ ನಿಮಗೂ ತೋರಿಸ್ಕೊತಾ ಇದ್ದೀನಿ ಅಷ್ಟೇ. ಇವತ್ತು ನನ್ನ ಮಗ ಮಧ್ಯಾಹ್ನ ಅಂದರೆ ಸಾಯಂಕಾಲ ಫೋನ್ ಮಾಡಿದ್ದ, ಇನ್ನೂ ಏನೇನೋ ಬೇಕಾಗಿತ್ತು ನನಗೆ, ಅವೆಲ್ಲ ತಗೊಂಡೋಗೋದಕ್ಕೆ ನಾನು ಬರ್ತಾಯಿದ್ದೀನಿ ಇವತ್ತು ಅಂತ ಹೇಳ್ದ. ಸರಿ ಏನು ಮಾಡಿದ್ಯಾ ಮಮ್ಮಿ ಅಂತ ಹೇಳ್ದ. ಈ ಥರ ಮಸಾಲೆ ಸಾಂಬಾರು ಮಾಡಿದ್ದೀನಿ ಅಂತ ಹೇಳಿದೆ. ಸರಿ ಮಮ್ಮಿ, ಅದಕ್ಕೇ ಚಪಾತಿ ಎರಡು ಮಾಡಿಕೊಡು, ನಾನು ಬರ್ತಾಯಿದ್ದೀನಿ ರಾತ್ರಿಗೆ ಅಂತ ಹೇಳಿ ಹೇಳ್ದ. ಸರಿ ನಾ ಯಾಕೆ ಕೇಳಿದ್ದಾನಲ್ವ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲ ಹಿಟ್ಟೆಲ್ಲನೂ ಕಲಿಸ್ಕೊತಾ ಇದ್ದೀನಿ. ಹಾಗೆ ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದಾಗಿದ್ದಾದಮೇಲೆ ಈ ನಡುವೆ ತುಂಬಾ ದಿನ ಆಯಿತು ಒಂದು ರೆಸಿಪಿನ ಮಾಡಿ, ಗೋಧಿ ಹಿಟ್ಟಿನಲ್ಲೇ ಮಾಡೋದಲ್ವ, ಹಾಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಏನು ಮಾಡ್ತಾಯಿದ್ದೀನಿ ಅಂತ ನೋಡಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಇನ್ನೇನು 8 ಓ ಕ್ಲಾಕ್ಗೆ ಇನ್ನೂ 10 ಮಿನಿಟ್ಸ್ ಆ ಥರ ಇದೆ. ಇವಾಗ ಹಿಟ್ಟನ್ನು ಕಲಸಿ ಇಡ್ತಾಯಿದ್ದೀನಿ. ಬೆಳಿಗ್ಗೆದೇ ಮಸಾಲೆ ಸಾಂಬಾರು ಆ ಥರ ಎಲ್ಲ ಇತ್ತು, ಅದಕ್ಕೇ ಮುದ್ದೆ ರೈಸು ಏನಾದರೂ ಸ್ವಲ್ಪ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಅಂದ್ಕೊಂಡೆ. ಇವಾಗ ನನ್ನ ಮಗ ಫೋನ್ ಮಾಡಿಬಿಟ್ಟು, ನನ್ನ ಚಿಕ್ಕ ಮಗ, ನಾನು ಬರ್ತಾಯಿದ್ದೀನಿ ಮಮ್ಮಿ, ಚಪಾತಿ ಮಾಡು ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟಿಗೆ ಕಲಿಸ್ತಾ ಇದ್ದೀನಿ. ಹಾಗೆ ಮಸಾಲೆ ಸಾಂಬಾರಿಗೆ ಚಪಾತಿ ಎಲ್ಲ ಚೆನ್ನಾಗೇ ಇರುತ್ತಲ್ವ, ಹಾಗೆ ಅವ್ರಿಗೂ ಚಪಾತಿ ಹಾಕಿದ್ರೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಇಬ್ರಿಗೂ ಚಪಾತಿ, ನಮ್ಮ ದೊಡ್ಡವನಿಗೆ ರೈಸು, ಅದರಲ್ಲಿ ಬೇರೆ ಇದು ಪಲಾವು ವೈಟ್ ರೈಸ್ ಎರಡೂ ಇದೆ, ಅವನು ತಿಂದ್ಕೊತಾನೆ. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗಿಬ್ಬರಿಗೂ ಅಂತ ಹೇಳ್ಬಿಟ್ಟು ಚಪಾತಿನ ಇವಾಗ ಮಾಡ್ತಾಯಿದ್ದೀನಿ. ಹಾಗೆ ಸಿಂಪಲ್ಲಾಗಿ ನೋಡಿ ಪೂಜೆನೂ ಆಯಿತು. ಹೂವು ಎಲ್ಲ ಕಡಿಮೆ ಇದೆ, ಪೂಜೆನೂ ಆಯಿತು. ಈಗ ತಾನೇ ಸ್ನಾನ ಎಲ್ಲ ಮಾಡಿ ಇವಾಗ ಹಾಗೆ ಇವತ್ತು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ, ಹಾಗೆ ಒಂದು ಡ್ರೆಸ್ ಟಾಪ್ನ ಸ್ಟಿಚ್ ಮಾಡಿದೆ. ಅದು ವಿಡಿಯೋ ಮಾಡಲಿಲ್ಲ, ಹಾಗೆ ಹಾಗೆ ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ವ, ಕೆಲಸ ಇದು ಮಾಡೋದ್ರಲ್ಲಿ ಮರ್ತೋದೆ. ಕೆಲವೊಬ್ರು ಐಬ್ರೋಕು ಬಂದಿದ್ದರು, ಹಾಗೆ ನಾನು ಎಲ್ಲೋ ಬ್ಯಾಂಕ್ ಹತ್ರ ಸ್ವಲ್ಪ ಹೋಗಬೇಕಾಗಿತ್ತು, ಆ ಥರ ಎಲ್ಲನೂ ಹೋಗಿ ಬರೋಷ್ಟ್ರೊಳಗೆ ಹೀಗೆ ಆಗೋಯ್ತು. ಬನ್ನಿ ಮತ್ತು ತೋರಿಸ್ತೀನಿ ಯಾವ ಥರ ಸ್ಟಿಚ್ ಮಾಡಿದ್ದೆ ಅಂದರೆ, ಅದೇ ಮೊನ್ನೆ ಸ್ಯಾರಿನಲ್ಲಿ ಸ್ಟಿಚ್ ಮಾಡಬೇಕು ಅಂತ ಹೇಳಿದೆ ಅಲ್ವಾ, ಅದನ್ನೇ ಸ್ಟಿಚ್ ಮಾಡಿದಂಥದ್ದಂಥದ್ದು ಚೆನ್ನಾಗಿ ಬಂದಿದೆ. ತೋರಿಸ್ತೀನಿ ಅದೂ ಯಾವ ಥರ ಇದೆ ಏನು ಅಂತ. ಇವಾಗ ಚಪಾತಿ ಹಿಟ್ಟನ್ನ ಕಲಸಿ ಇಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಕಲಸಿ ಇಟ್ಟು ಮತ್ತೆ ಚಪಾತಿನ ಮಾಡೋಣ. ಹಾಗೆ ಸ್ವಲ್ಪ ಹಾಲೊಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಯಜಮಾನ್ರಿಗೂ ಇಷ್ಟ, ನನ್ನ ಚಿಕ್ಕ ಮಗನಿಗೂ ಇಷ್ಟನೇ, ಅವರಿಬ್ಬರು ತಿಂತಾರೆ ಅಂತ. ಹೇಗೂ ಚಪಾತಿಗೆ ಚಪಾತಿ ಮಾಡ್ತೀನಲ್ವ, ಹಾಗೆ ಸ್ವಲ್ಪ ಹಾಲು ರೆಡಿ ಮಾಡ್ಕೊಂಬಿಟ್ರೆ ಸರೋಗತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಏನೆಲ್ಲ ಮಾಡ್ತೀನಿ ಏನು ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಇವಾಗ ವ್ಲಾಗ್ನ ಅಂದರೆ ಬೆಳಿಗ್ಗೆ ನಾನು ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿದೆ, ಅದೇ ಮಧ್ಯದಲ್ಲಿ ಮಾಡೋಕ್ಕೆ ಆಗಲಿಲ್ಲ. ಬಟ್ಟೆ ಸ್ಟಿಚಿಂಗು ಇನ್ನು ನಮ್ಮ ಅಕ್ಕ ಫೋನ್ ಮಾಡಿದ್ಲ, ಅವ್ರ ಹತ್ರ ಮಾತಾಡಿಕೊಂಡು ಹೀಗೆ ಆಗೋಯ್ತು. ಈ ನಡುವೆ ತುಂಬ ದಿನ ಆಯಿತು ಕಾಲ್ ಮಾತಾಡಿ ಮಾಡಿದ್ಲ. ಹಾಗೆ ನಾವು ಇನ್ನು ಬಟ್ಟೆ ಸ್ಟಿಚಿಂಗ್ ಅಂತೆ ಅದಂತೆ ಇದಂತೆ ಆ ಥರ ಈ ಥರ ಅದು ಇದು ಮಾತಾಡಿಕೊಂಡು ಇದ್ದೋದ್ವಿ. ಸರಿ, ಬನ್ನಿ ಇವಾಗ ಚಪಾತಿ ಮಾಡೋಣ. ಹಾಗೆ ಇದು ಹಾಲೊಬ್ಬಟ್ಟು ಮಾಡ್ತೀನ ಇಲ್ವಾ ಅಂತ ಅದನ್ನು ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ.
ಅದೇ ಹಾಲೊಬ್ಬಟ್ಟು ಮಾಡೋಣ, ಈ ಕಡೆ ಚಪಾತಿಗೂ ಆಗುತ್ತೆ ಹಾಗೆ ಹಾಲೊಬ್ಬಟ್ಟಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನ ಕಲಸಿದ್ದಂಥದ್ದು. ಸರಿ, ಅದನ್ನು ಚಪಾತಿ ಹಿಟ್ಟು ಕಲಸಿ ಒಂದು ಕಡೆಗೆ ಪಕ್ಕಕ್ಕೆ ಇಟ್ಟ ಮೇಲೆ ನಾವು ಹಾಲಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ತೆಂಗಿನಕಾಯಿ ಇತ್ತು, ಅದು ಅದೇ ನೀರೆಲ್ಲ ಅದರಲ್ಲೇ ಬತ್ತೋಗಿತ್ತು. ಅದಕ್ಕೋಸ್ಕರ ಮೊನ್ನೆ ಥರ ಮೊಳಕೆ ಏನಾದರೂ ಬಂದಿದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ ಅಷ್ಟೇ.
ಇವಾಗ ನೋಡಿ, ಈ ಥರ ಪೀಸಸ್ ಥರ ಮಾಡ್ಕೊಂಡಿದ್ದೀನಿ. ಒಂದು ಚಿಪ್ಪು ಅಷ್ಟು ಹಾಕಿದ್ದೀನಿ. ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಎಲ್ಲನೂ. ಒಂದ್ಸಲ ನೀವು ಟ್ರೈ ಮಾಡಿ. ಈಗಾಗಲೇ ಹಿಂದಿನ ವೀಡಿಯೋದಲ್ಲಿ ಎಲ್ಲ ಹಾಕಿದ್ದೀನಿ ನಾನು ಯಾವ ಥರ ಹಾಲು ಒಬ್ಬಟ್ಟು ಮಾಡ್ತೀನಿ ಏನು ಅಂತ ಹೇಳ್ಬಿಟ್ಟು ರೆಸಿಪಿನ. ಹಿಂದೆ ಹೋಗಿ ಚೆಕ್ ಮಾಡಿಕೊಂಡು ಬರ್ಬೋದು ನೀವು ಬೇಕಾದರೆ. ಹಲವಾರು ವಿಡಿಯೋಸ್ ಇದ್ದಾವೆ, ಇದೊಂದೇ ಅಲ್ಲ, ಹಿಂದೆ ಹೋಗಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನೋಡಿ, ಅದು ಕೊಬ್ಬರಿ ಚಿಪ್ಪು ಒಂದು ಕಡೆ ಇಟ್ಕೊಂಡು ಅದು ಮಿಕ್ಸಿನಲ್ಲಿ ಹಾಕ್ಕೋಬೇಕು. ಅದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಹಚ್ಚಿ ಮಿಕ್ಸಿಗೆ ಹಾಕ್ಕೊಂಡು ಇಲ್ಲಿ ಬಂದ್ಬಿಟ್ಟು ಎಳ್ಳು ಮತ್ತು ಗಸಗಸೆ ಹುರಿತಾ ಇದ್ದೀನಿ. ಇವೆಲ್ಲ ಹಾಕಿದ್ರೆ ಘಮನೂ ಚೆನ್ನಾಗಿರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಒಂದ್ಸಲಿ ಈ ಥರನೂ ಟ್ರೈ ಮಾಡಿ ನೋಡಿ. ಇದು ಅಷ್ಟೇ ನೋಡಿಕೊಂಡು ಸಣ್ಣದಾಗಿ ಉರಿಯಲ್ಲಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ, ಹುರಿಕೊತಾ ಇದ್ದೀನಿ ಈ ಥರ. ಹಾಲೊಬ್ಬಟ್ಟು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಬ್ಬೊಬ್ಬರು ಪೂರಿ ಥರ ಮಾಡಿಬಿಟ್ಟು ಅದರಲ್ಲಿ ಮಾಡ್ತಾರೆ. ನಮ್ಮವರು ತುಂಬ ಆಯಿಲು ಅದು ಇದು ಅಂತ ಹೇಳಿ ಇದು ಮಾಡ್ತಾರಲ್ವ, ಅದಕ್ಕೋಸ್ಕರ ಈ ಥರ ಚಪಾತಿನಲ್ಲೇ ಮಾಡೋದು. ಆ ಚಪಾತಿನಲ್ಲಿ ಮಾಡೋದ್ರಿಂದ ಆಯಿಲು ಎಲ್ಲ ಇರೋದಿಲ್ವಲ್ಲ, ತಿಂತಾರೆ. ಗೋಧಿ ಹಿಟ್ಟೆ ಆಗಿರೋದ್ರಿಂದ ಇಷ್ಟಪಟ್ಟು ತಿಂತಾರೆ, ಅದಕ್ಕೋಸ್ಕರನೇ. ನೋಡಿ, ನಾವು ಹುರಿದು ಇಟ್ಕೊಂಡಿದ್ದಂಥ ಎಳ್ಳು, ಗಸಗಸೆ ಮತ್ತು ಹಸಿ ಕೊಬ್ಬರಿ ಮತ್ತು ಅದ್ರ ಜೊತೆಗೆ ಕಡಲೆಪಪ್ಪು, ಅದನ್ನು ಇವಾಗ ನಾವು ಪೇಸ್ಟ್ ಥರ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ. ಇದನ್ನು ಈ ಇಂಗ್ರೀಡಿಯೆಂಟ್ಸ್ನ ಎಲ್ಲನೂ ಹಾಕ್ಕೊಳ್ಳಿ. ಈ ಥರ ಪೇಸ್ಟ್ ಥರ ಮಾಡ್ಕೊಂಬಿಟ್ಟು ಇವಾಗ ಒಂದು ಬೌಲ್ನ ತಗೊಂಡು ನಾವು ಮಾಡ್ಕೊಂಡಿದ್ದಂಥ ಪೇಸ್ಟ್ನ ಎಲ್ಲನೂ, ಅಂದರೆ ತರ್ತರಿಯಾಗಿ ಇದ್ರೂ ಚೆನ್ನಾಗೇ ಇರುತ್ತೆ. ಇವಾಗ ಅದನ್ನು ಎಲ್ಲ ಒಂದು ಬೌಲಿಗೆ ಹಾಕಿ ನಮಗೆ ಎಷ್ಟು ನೀರು ಬೇಕು ಏನು ಅಂತ ನೀರನ್ನ ನೋಡಿಕೊಂಡು ನಾವು ನೀರನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಅದಕ್ಕೆ ಬೆಲ್ಲನೂ ಅಷ್ಟೇ, ನೀವು ನಿಮ್ಮ ಸಿಹಿಗೆ ತಕ್ಕಷ್ಟು ಬೆಲ್ಲನ ಸೇರಿಸ್ಕೋಬೇಕು. ನಾನು ಸಕ್ಕರೆ ಆ ಥರ ಏನೂ ಹಾಕೋದಿಲ್ಲ, ಬೆಲ್ಲನೇ ಹಾಕ್ತಾಯಿದ್ದೀನಿ. ಅಂದರೆ ಕೆಲವರು ಸಕ್ಕರೆನೂ ಹಾಕ್ಕೊತಾರೆ, ಅದಕ್ಕೆ ಇದರಲ್ಲಿ ನಾನು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಅಂದರೆ ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಏನು ಅಂತ, ನಿಮಗೆ ಸಿಹಿ ಎಷ್ಟು ಬೇಕಾಗುತ್ತೆ ಏನು ಅಂತ ನೋಡಿಕೊಂಡು ನೀವು ಮಾಡ್ಕೊಳ್ಳಿ, ಬೆಲ್ಲನ ಹಾಕ್ಕೊಳ್ಳಿ. ನೋಡಿ, ಕುದಿ ಬರ್ತಾ ಇದೆ. ಅಷ್ಟರಲ್ಲಿ ನಾನು ಬೆಲ್ಲನ ಪುಡಿ ಮಾಡಿ ಅದನ್ನು ಬೆಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಒಂದು ಕಡೆ ಕುದೀತಾ ಇದ್ದರೆ ನಾವು ಇನ್ನೊಂದು ಕಡೆ ಚಪಾತಿಗೆ ಪ್ರಿಪೇರ್ ಮಾಡ್ಕೋಬೋದು. ಚಪಾತಿಗೆ ಅಂತ ಹೇಳ್ಬಿಟ್ಟು ನಾನು ಮಸಾಲೆ ಸಾಂಬಾರನ್ನೇ ಇಟ್ಕೊಂಡಿದ್ದೀನಿ, ಚಟ್ನಿ ಆ ಥರ ಏನೂ ಮಾಡಿಲ್ಲ. ಚಟ್ನಿ ಅಂದರೆ ಇದು ಹಾಲೊಬ್ಬಟ್ಟು ತಿಂತಾರೆ, ಹಾಗೆ ಚಪಾತಿ ಮತ್ತು ಮಸಾಲೆ ಸಾಂಬಾರು, ಇನ್ನು ರೈಸೂ ಸ್ವಲ್ಪ ಮಾಡಿದ್ದೀನಿ ಅದೂ. ಇವಾಗ ಒಂದು ಕಡೆ
ನಾವು ಹಾಲು ಕುದಿಯೋಕೆ ಅಂತ ಹೇಳಿ ಇಟ್ಟಿದ್ದೀವಿ. ಇನ್ನೊಂದು ಕಡೆ ಬಂದ್ಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಅದೇ ಅದು ಕುದಿದ್ರೆ ಎಲ್ಲನೂ ಗಟ್ಟಿ ಬರುತ್ತಲ್ವ, ಅದೆಲ್ಲ ನೋಡಿಕೊಂಡು ನಮಗೆ ನೀರು ಎಷ್ಟು ಬೇಕು ಏನು, ಇನ್ನು ಚಪಾತಿ ಎಲ್ಲ ಹಾಕಿದ್ರೆ ಅದೂ ಹೀರ್ಕೊಳ್ಳುತ್ತಲ್ವ, ಆ ಥರ ನೋಡಿಕೊಂಡು ನಾವು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಆ ಥರ. ಸಾರಿ, ಈ ಥರ ಈ ಕಡೆ ಏನೋ ಹೋಗ್ತಾ ಇದೆ, ಸೌಂಡ್ ಏನಾದರೂ ಬರ್ತಾ ಇದೆಯೋ ಏನೋ, ನಿಮಗೂ ಕೇಳಿಸ್ತಾ ಇದೆಯೇನೋ. ನಾನು ಆಫ್ ಮಾಡ್ದಿರ ಹಾಗೆ ವಾಯ್ಸ್ ಓವರ್ ಕೊಡ್ತಾನೇ ಇದ್ದೀನಿ. ಇದೇ ಥರ ಅಂದರೆ ಒಂದೊಂದು ಒಂದೊಂದು ಥರ ಅಂದರೆ ಮಾಡಿಕೊಂಡು ಲೇಟ್ ಆಗಿಬಿಡುತ್ತೆ ಅದು ಇದು ಅಂತ ಎಲ್ಲ ಕೆಲವ್ರು ಹೇಳ್ತಾರೆ. ಆದರೆ ಇಬ್ಬರು ಮೂರು ಜನ ಇರಬೇಕು, ಒಬ್ಬರೇ ಚಪಾತಿನೇ ಒಬ್ಬರು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೆಲವರು ಅಂತಾರೆ. ನನಗೇನು ಆ ಥರ ಏನು ಅನಿಸೋದಿಲ್ಲ. ಅಂದರೆ ಹೇಳ್ದೆ ಅಲ್ವ, ಎಲ್ರಿಗೂ ವಿಡಿಯೋಗೂ ಹೇಳ್ತಾನೆ ಇರ್ತೀನಿ. ನನಗೆ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಮಾಡಿ ಬಡಿಸಿ ಅವರು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಇಷ್ಟಪಟ್ಟು ತಿಂತಾರಲ್ವ, ಅದೊಂಥರ ಖುಷಿ ಕೊಡುತ್ತೆ ನನಗೆ. ಆ ಥರ ಅಯ್ಯೋ ನಾನು ತಿನ್ನೋದಿಲ್ಲ, ನಾನು ಯಾಕೆ ಮಾಡಬೇಕು ಆ ಥರ ಏನು ಅಂದ್ಕೊಳ್ಳೋದಿಲ್ಲ. ತಿನ್ನೋರು ತಿನ್ಕೊಳ್ಳಿ ಬಿಡಿ, ನಮಗೆ ಇಷ್ಟ ಇಲ್ಲ ನಾವು ತಿನ್ನೋದಿಲ್ಲ, ಹಂಗಂತ ನಾವು ತಿನ್ನಬಾರ್ದು ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಬೇರೆಯವರು ತಿನ್ನಬಾರ್ದು ಅಂತ ಏನು ನಾವು ಇದು ಮಾಡೋಕ್ಕೆ ಹೋಗ್ಬಾರ್ದಲ್ಲ. ಅಂದರೆ ಕೆಲವ್ರು ಇರ್ತಾರೆ, ಅದಕ್ಕೋಸ್ಕರ ಕೆಲವರೆಲ್ಲ ಆವಾಗ ಹೇಳ್ಕೊತಾ ಇದ್ರು, ಅವ್ರು ಹಂಗೆ ಮಾಡ್ತಾರೆ ಇವ್ರು ಹಿಂಗೆ ಹೇಳ್ತಾರೆ ಅಂತ. ಕೆಲವರೆಲ್ಲ ನೋಡಿದ್ದೀನಿ ಈ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅವ್ರವರು ತಿನ್ನೋದನ್ನು ಅವ್ರಿಗೆ ಮಾಡಿ ಇಟ್ಬಿಟ್ರೆ ಅವ್ರಿಗೂ ಖುಷಿ ಆಗತ್ತೆ, ಏನೋ ಈ ಥರ ಮಾಡಿ ಕೊಟ್ರಪ್ಪ ಅಂತ ನಮ್ಮ ಮೇಲೆ ಒಳ್ಳೆಯ ಅಭಿಪ್ರಾಯನೂ ಬರುತ್ತೆ, ನಮಗೂ ಖುಷಿ ಆಗತ್ತೆ ಅಂತ ಅಷ್ಟೇ. ಅದಕ್ಕೆ ಸ್ವಲ್ಪ ಹಾಲೂ ಸೇರಿಸ್ತಾ ಇದ್ದೀನಿ. ಹಾಲೂ ಹಾಕಿದ್ರೂ ಅದಕ್ಕೆ ಸ್ವಲ್ಪ ಹಾಲೂ ಸೇರಿಸ್ಕೋಬೇಕು. ಬರೀ ಹಾಲಿನಲ್ಲೇ ಕೆಲವ್ರು ಮಾಡ್ತಾರೆ. ಇದು ನಾನು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ಹಾಲೂ ಸ್ವಲ್ಪ ಸೇರಿಸ್ತಾ ಇದ್ದೀನಿ ಆ ಥರ. ಇವಾಗ ಅದು ಒಂದು ಕಡೆ ಕುದೀತಾ ಇದೆ. ನಾನು ಚಪಾತಿಗೆ ಎಲ್ಲನೂ ಅಲ್ಲೇ ಎಲ್ಲ ಇಟ್ಕೊತಾ ಇದ್ದೀನಿ. ಈ ಥರ ಎಲ್ಲನೂ ಕೆಲಸ ಅಂದರೆ ನಾವು ಮೊದಲಾದರೆ ಒಲೆ ಮೇಲೆ ಮಾಡಬೇಕಾಗಿತ್ತು. ಆವಾಗ ಕಟ್ಟಿಗೆ ಉರಿತಾ ಅದು ಇದು ಕೆಲಸ ಅಂತ ಹೇಳಿಬಿಟ್ಟು ಇದು ಕಷ್ಟ ಅದು ಇದು ಏನೋ ಅವಾಗಾದರೂ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಕಷ್ಟ ಅಂದರೆ ಕಷ್ಟ ಅಲ್ಲ, ಸೌದೆ ಎಲ್ಲ ಉರಿತಾ ಉರಿ ಕಡಿಮೆ ಉರಿ ಜಾಸ್ತಿ ಉರಿ ಆ ಥರ ಎಲ್ಲ ಬರ್ತಾ ಇರುತ್ತಲ್ವ, ಆವಾಗೇನೋ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಇವಾಗ ಸ್ಟವ್ವಲ್ಲಲ್ವ, ನಾವೇನು ಕಟ್ಟಿಗೆ ಉರಿ ಹಾಕೋಷ್ಟು ಇಲ್ಲ, ಏನೂ ಇಲ್ಲ, ಈಸಿಯಾಗಿ ಮಾಡಿಬಿಡ್ಬೋದು. ಸ್ಟವ್ವು ಇರುತ್ತೆ, ಕುಕ್ಕರ್ ಇರುತ್ತೆ, ಈಸಿಯಾಗಿ ಯಾವಾಗ ಏನು ಅಂದ್ಕೊಂಡ್ರೆ ಆವಾಗ ಮಾಡ್ಕೊಂಬಿಡ್ಬೋದು. ನನ್ನ ಅಭಿಪ್ರಾಯ ಆ ಥರ. ನನಗೆ ಹೇಳಿದೆ, ಕುಕ್ಕಿಂಗ್ ಅಂದರೆ ತುಂಬಾ ಇಷ್ಟ.
ಮಾಡೋದು ಅಂತ ಹೇಳಿದ್ರೆ. ನನಗೆ ತಿಳಿದಿದ್ದು ಮಾತ್ರ ಸ್ವಲ್ಪ ಚೆನ್ನಾಗೇ ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ತಿಂದವರು ಇಷ್ಟಪಟ್ಟು ತಿಂತಾರೆ. ಅದು ಹಾಗಾಗಿ ನನಗೆ ಹೇಗಂದರೆ ನಮಗೆ ಇಷ್ಟ ಆಗೋ ಥರ ನಾವು ಕಾಟಾಚಾರಕ್ಕೆ ಮಾಡಿ ಬಿಸಾಕಬಾರ್ದು. ಯಾರೋ ತಿನ್ನೋರು ಬಿಡು, ನಾವು ತಿನ್ನೋದಿಲ್ವಲ್ಲ, ಯಾರೋ ತಿನ್ನೋರು ಹೆಂಗೆ ಮಾಡೋಕ್ಕಾದ್ರೆ ಏನು ಮಾಡೋದೊಂದು ಅಂತ ಹೇಳ್ಬಿಟ್ಟು ಮಾಡಬಾರ್ದು. ನನಗೆ ವಹಿಸಿದಂಥ ಕೆಲಸ ಏನೇ ಆಗಲಿ ನನ್ನ ಕಡೆಯಿಂದ 100% ಅಲ್ಲ 200% ಇರಬೇಕು. ಮತ್ತು ಅದು ಯಾವ ಥರ ರಿಸೀವ್ ಮಾಡ್ತಾರೆ ಏನು ಹೇಗೆ ಅಂತೇಳ್ಬಿಟ್ಟು ಅವರ ಇದು ಆ ಥರ ಇರುತ್ತೆ ನನಗೆ. ಕೆಳಗಡೆ ಯಾರೋ ಬರ್ತಾಯಿದ್ದಾರೆ, ಅದಕ್ಕೆ ನಮ್ಮ ಚಿನ್ನ ಸೌಂಡ್ ಮಾಡ್ತಾಯಿತ್ತು. ಹಾಗೆ ಆಚೆ ಹೋದೆ. ಅವರು ದೇವಸ್ಥಾನಕ್ಕೆಲ್ಲ ಹೋಗಿದ್ರೆ ಪ್ರಸಾದ ತೊಗೊಂಡು ಬಂದಿದ್ದರು. ಅದಕ್ಕೆ ನಮ್ಮ ಚಿನ್ನ ನೋಡಿಬಿಟ್ಟು ಓ ಅಂತ ಇತ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಕಡೆ ಹಾಲು ಎಲ್ಲ ಉಕ್ಕಿದೆ, ಅದು ಎಲ್ಲ ಆಗಿದೆಯಲ್ಲ, ಇನ್ನೊಂದು ಕಡೆ ಚಪಾತಿನೂ ಮಾಡ್ತಾಯಿದ್ದೀನಿ. ನೋಡಿ ಚಪಾತಿ ಯಾವ ಥರ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ನಾನು ಏನು ಎಣ್ಣೆ ಆ ಥರ ಏನೂ ಹಾಕೋದಿಲ್ಲ, ಆದ್ರೂ ಚೆನ್ನಾಗಿ ಇದು ಮಾಡುತ್ತೆ. ಕೆಲವರೆಲ್ಲ ಹೇಳ್ತಾರೆ ಚಪಾತಿ ಅಂದಮೇಲೆ ಎಣ್ಣೆ ಹಾಕದೇ ಇದ್ದರೆ ಆಗುತ್ತಾ, ಅದು ಯಾವ ಥರ ಎಣ್ಣೆ ಹಾಕದೆ ಮಾಡೋದು ಅಂತ. ಅಂದರೆ ಎಲ್ಲರೂ ಮಾಡ್ತಾರೆ, ಕೆಲವರೆಲ್ಲ ಹಾಗೆ ಮಾಡೋದು. ಇವಾಗ ಡಯಟು ಅದು ಇದು ಅಂತ ಹೇಳಿ ಹೇಳೋರು. ಇದು ಬಂದ್ಬಿಟ್ಟು ನನ್ನ ಮಗನೂ ನಮ್ಮ ಯಜಮಾನ್ರೇ ತಿನ್ನೋದು ಚಪಾತಿ. ಇನ್ನು ನಮ್ಮ ದೊಡ್ಡವನು ರೈಸು ಮತ್ತು ಸಾಂಬಾರು ಅದು ತಿಂತಾನೆ. ನಾನು ಹೇಗಿದ್ದರೆ ಹಾಗೆ ಆ ಥರ ಮಾಡೋದು. ಸರಿ ನೋಡಿ ಚಪಾತಿ ಈ ಥರ ಆಗಿದೆ. ಈ ಥರ ಆಗಿದ್ದಾದಮೇಲೆ ನೋಡಿ ಹಾಲು ಚೆನ್ನಾಗಿ ಉಕ್ತಾ ಇದೆಯಲ್ಲ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಮಾಡಿ ಇಟ್ಕೊಂಡಿರೋಂಥ ಚಪಾತಿನ ಈ ಥರ ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡಿ ಇದರಲ್ಲಿ ನೆನೆಸೋದು. ಆ ಥರ ಮಾಡಿದ್ರೆ ಫೈನಲಾಗಿ ಅದು ಏಲಕ್ಕಿ ಕೂಡ ಹಾಕಿದ್ದೀನಿ, ಏಲಕ್ಕಿ ಪೌಡರನ್ನು. ನಾವು ಎಷ್ಟು ಮಾಡ್ತೀವಿ ಏನು ಅಂತ ನೋಡಿಕೊಂಡು ಹಾಕಿದ್ರೆ ಹಾಲು ಒಬ್ಬಟ್ಟು ಅನ್ನೋದು ರೆಡಿ ಆಗುತ್ತೆ. ನೋಡಿ ಇಲ್ಲಿ ನನ್ನ ಮಗನೂ ಬಂದಿದ್ದಾನೆ, ಚಿಕ್ಕವನು, ಅವನು ತಿಂತಾ ಇದ್ದಾನೆ ಚಪಾತಿ ಹಾಲೊಬ್ಬಟ್ಟು ಎಲ್ಲ. ನಮ್ಮ ದೊಡ್ಡವನು ಪಲಾವು ಇತ್ತು, ಅದ್ರ ಜೊತೆಗೆ ಮಸಾಲೆ ಸಾಂಬಾರಲ್ವ, ಅದೂ ಚೆನ್ನಾಗಿರತ್ತೆ, ಅದನ್ನು ತಿಂತಾ ಇದ್ದಾರೆ ಇಬ್ಬರೂ. ಅವೇ ತೋರಿಸ್ದೆ ಅವ್ರಿಗೆ ನಾಚಿಕೆ ಜಾಸ್ತಿ, ಅದಕ್ಕೆ ಬೇಡ ಅಂತ ಹೆಂಗೋ ನಮ್ಮ ದೊಡ್ಡವನು ಕೂಡ ಆಯ್ ಮಾಡಿಬಿಟ್ಟೆ ಇವತ್ತು. ನೋಡಿದ್ರಲ್ಲ ಈ ಥರ ಇವತ್ತಿನ ಸ್ಪೆಷಲ್ಲು ಹಾಲೊಬ್ಬಟ್ಟು ಮತ್ತು ಮಸಾಲೆ ಸಾಂಬಾರು, ಕಡಲೆ ಮಸಾಲೆ ಸಾಂಬಾರು, ಚಪಾತಿ ಇದಾಗಿತ್ತು. ಈ ವಿಡಿಯೋನ ಇಲ್ಲಿಗೇ ಎಂಡ್ ಕೂಡ ಮಾಡ್ತಾಯಿದ್ದೀನಿ. I hope ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ ಪ್ಲೀಸ್.